ದೇವಸ್ಥಾನಗಳು ಕಟ್ಟಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ. ದೇವಸ್ಥಾನಗಳು ಕಟ್ಟಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ.
ದೇವ್ರ ಆಸ್ತಿ ಬೇಕು, ದೇವ್ರ ದುಡ್ಡು ಬೇಕು, ಇದು ಬೇಡ ಅಲ್ಲ. ಅಲ್ಲಿರೋದು ನೋಡಿ ಹೆಂಗಿದೆ.
ಇದು ಒಂದು ರಾಜಕಾಲುವೆ ಬಂದಿರೋದ್ರಿಂದ ಅದನ್ನು ತೆರವುಗೊಳಿಸಬೇಕು ಅಂತ ಒಂದು ನೋಟಿಸ್ ಬಂದಿತ್ತು. ಸರ್ಕಾರದ ಆದೇಶಕ್ಕೆ ನಾವು ಯಾರು ಉಲ್ಲಂಘನೆ ಮಾಡಂಗಿಲ್ಲ, ಯಾರು ನಾವು ವಿರೋಧವಾಗಿ ನಿಲ್ಲಂಗಿಲ್ಲ. ಸರ್ಕಾರಿ ಜಾಗದಲ್ಲಿ ಯಾವುದೇ ದೇವಸ್ಥಾನಗಳು ಕಟ್ಟಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ. ದೇವಸ್ಥಾನಗಳು ಕಟ್ಟಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ. ಕೋಟಿ ತಗೊಂಡೋಗಿದ್ದಾನೆ, ಕಾಣೆ ಆಗ್ಬಿಟ್ಟಿದ್ದಾನೆ ಅರ್ಚಕ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾವುದಕ್ಕೂ ಕೂಡ ಕಿವಿಗೊಡಬೇಡಿ. ತಪ್ಪು ಮಾಡಿದ್ರೆ ಅಜ್ಜನೇ ನನಗೆ ಶಿಕ್ಷೆ ಕೊಡಲಿ. ಯಾವುದೇ ರೀತಿಯ ಹಣ ಬೇರೆ ರೀತಿ ಮಾಡ್ಕೊಂಡಿದ್ರೆ ಅಜ್ಜನೇ ನನಗೆ ಏನು ಕೊಟ್ಟರು ನಾನು ಅನುಭವಿಸೋಕ್ಕೆ ಸಿದ್ಧನಾಗಿದ್ದೀನಿ. ಇಲ್ಲ, ಅರ್ಚಕ ಬೀಗ ಹಾಕ್ಬಿಟ್ಟು ಆ ಕಡೆ ಹೊಟ್ಟೋಗಿದ್ದಾನೆ, ದುಡ್ಡೆಲ್ಲ ತಗೊಂಡು ಎದ್ದುಬಿಟ್ಟಿದ್ದಾನೆ ಅಂತ ಏನೇನೋ ಅಪಪ್ರಚಾರ ಮಾತುಗಳಿದ್ದಾರೆ. ದಯವಿಟ್ಟು ನಾವೆಲ್ಲೂ ಹೋಗಿಲ್ಲ, ಮೈಸೂರಲ್ಲೇ ಇದ್ದೀನಿ. ತಾತ್ಕಾಲಿಕವಾಗಿ ದೇವಸ್ಥಾನ ಮುಚ್ಚಿದೆ. ಸಮಯದಲ್ಲಿ ಒಂದು ಬೇರೆ ಕಡೆ ಆದಾಗ ನಾವೇ ಕೂಡ ಒಂದು ಮಾಹಿತಿ ಕೊಡ್ತೀವಿ. ದಯವಿಟ್ಟು ಅಲ್ಲಿ ತನಕ ಯಾರು ಬರೋಕ್ಕೆ ಹೋಗಬೇಡಿ. ಸರ್, ಇದು ಸರ್ಕಾರಿ ಆದೇಶ, ಸರ್ಕಾರದ ಆದೇಶ. ಈ ದೇಶದ ಕಾನೂನು ನಾವು ತಲೆಬಾಗಲೇಬೇಕು. ಇದು ಒಂದು ರಾಜಕಾಲುವೆ ಬಂದಿರೋದ್ರಿಂದ ಅದನ್ನು ತೆರವುಗೊಳಿಸಬೇಕು ಅಂತ ಒಂದು ನೋಟಿಸ್ ಬಂದಿತ್ತು. ಸರ್ಕಾರದ ಆದೇಶಕ್ಕೆ ನಾವು ಯಾರು ಉಲ್ಲಂಘನೆ ಮಾಡೋಂಗಿಲ್ಲ, ಯಾರು ನಾವು ವಿರೋಧವಾಗಿ ನಿಲ್ಲಂಗಿಲ್ಲ, ಕಾನೂನಿಗೂ ವಿರೋಧ ಮಾಡೋಂಗಿಲ್ಲ. ಅದೇನಿದೆ ಅದು ಆಗಿದೆ. ಬೇರೆ ಕಡೆ ಮತ್ತೆ ಒಂದು ಜಾಗದಲ್ಲಿ ಒಂದು ಜಾಗ ತಗೊಂಡು ಮಾಡೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ತೀವಿ. ಸಾಲದಕ್ಕೆಯಲ್ಲಿ ಈ 60ನೇ ಸರ್ವೆ ನಂಬರಲ್ಲಿ ಸಾಗುವಳಿ ಜಮೀನು ಆಗಿರೋದ್ರಿಂದ ನಮಗೂ ತಿಳುವಳಿಕೆ ಇರಲಿಲ್ಲ, ಮಾಡಬೇಕು ಅಂತ ನಮ್ಗೆ ಅಷ್ಟು ಯಾರೂ ಹೇಳ್ಕೊಟ್ಟಿರಲಿಲ್ಲ. ಅಲ್ಲಿ ಸರ್ಕಾರಿ ಜಾಗದಲ್ಲಿ ಯಾವುದೇ ದೇವಸ್ಥಾನ ದೈವ ಚಟುವಟಿಕೆಗಳಾಗಲಿ ದೇವಸ್ಥಾನಗಳು ಕಟ್ಟಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ. ಅವ್ರು ಯಾರು ಆ ಒಂದು ಅರಿತು ಒಂದು ಗೊತ್ತಾಗೋದ್ರಿಂದ ಯೋಗ ಬೇರೆ ಕಡೆ ಒಂದು ವ್ಯವಸ್ಥೆ ಮಾಡ್ತೀವಿ. ಸರ್ಕಾರ ಕಾನೂನಿಗೆ ನಾವು ತಲೆಬಾಗಲೇಬೇಕು. ಇಲ್ಲ ಇಲ್ಲ ಇಲ್ಲ, ಪಕ್ಕದಲ್ಲಿದೆ ಅಂತ ತೋರಿಸಿದ್ರು. ಅಲ್ಲಿ ಒಂದು ಗುಂಡಿ ತೆಗ್ದಿರಲ್ಲೇ ಪಕ್ಕದಲ್ಲಿ. ಅದಾದಮೇಲೆ ಇಲ್ಲೇ ಬರುತ್ತೆ ಅಂತ ಪ್ಲ್ಯಾನ್ ಆಗಿದೆ ಅಂತಂದರು. ನಾವು ಅದಕ್ಕೆ ವಿರೋಧವಾಗಿ ನಿಲ್ಲಕ್ಕಾಗಲಿಲ್ಲ. ನಾವು ಕಾನೂನಿಗೆ ನಾವು ತಲೆಬಾಗಬೇಕು. ನೋಟಿಸ್ ಕೊಟ್ಟಿದ್ರು, ಕುಟುಂಬ ಕೊಟ್ಟಿದ್ರು ಅದು ಬೇರೆ ಕಡೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇಲ್ಲ, ಇವಾಗ ನಿಲ್ಲಿಸಲಿ, ಭಕ್ತಾದಿಗಳು ಬರೋದು ನಿಲ್ಲಿಸಿ, ಅದಾದಮೇಲೆ ಬೇರೆ ಕಡೆ ಮಾಡಿದಾಗ ನಾವೇ ಒಂದು ಮಾಹಿತಿ ಕೊಡ್ತೀವಿ. ದಯಮಾಡಿ ಯಾರು ಕೂಡ ಒಂದು ಕ್ಷಮೆ ಮೂಲಕ ಕೇಳ್ಕೊತಾ ಇದ್ದೀನಿ. ಭಕ್ತಾದಿಗಳ ಮನಸ್ಸಿಗೆ ನೋವಾಗ್ಬೋದು, ನನಗೂ ತುಂಬ ನೋವಾಗಿದೆ. ನಾನು ಕೂಡ ಒಂದು ಕಷ್ಟದಲ್ಲಿ ಬಂದಂಥ ವ್ಯಕ್ತಿ. ಯಾವುದೇ ರೀತಿಯಲ್ಲೂ ನಾವು ಯಾವುದೇ ರೀತಿಯ ಅಪಪ್ರಚಾರಗಳು, ಕೋಟಿ ತಗೊಂಡೋಗಿದ್ದಾನೆ, ಕಾಣೆ ಆಗ್ಬಿಟ್ಟಿದ್ದಾನೆ ಅರ್ಚಕ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾವುದಕ್ಕೂ ಕೂಡ ಕಿವಿಗೊಡಬೇಡಿ. ನಾವು ಇಲ್ಲೇ ಬಂದಿದ್ದೀವಿ, ಇಲ್ಲೇ ನಿಮ್ಮ ಮುಂದೆ ಕಣ್ಮುಂದೆ ಸೇವೆ ಮಾಡ್ಕೊಂಡೋಗಿರೋದು. ನಾನು ಯಾವುದೇ ರೀತಿಯ ಹಣ ಸಂಪಾದನೆ ಮಾಡ್ಕೊಂಡು ಮಡಗಿಲ್ಲ. ನಾನಿರೋದು ಇವತ್ತು ಕೂಡ ಒಂದು ಭೋಗ್ಯ ಮನೇಲಿ. ಅದು ಬಿಟ್ಟರೆ ಇನ್ನೇನು ಅಂದರೆ ಏನಿಲ್ಲ. ಕೂಲಿ ಮಾಡ್ತಾ ಒಂದು ದೇವಸ್ಥಾನ ಮಾಡಿದೆ ಅಷ್ಟೇ. ಅದು ಬಿಟ್ಟು ಬೇರೆ ಇನ್ಯಾವುದೇ ರೀತಿಯ ಹಣ ಮಾಡ್ಕೊಂಡು ಹೋದ, ಅದು ಮಾಡ್ಕೊಂಡು ಹೋದ, ಅದು ಇದು ನಮ್ಮ ಇದರಲ್ಲಿ ಯಾವುದು ನಾನು ಮಾಡ್ಕೊಂಡಿಲ್ಲ. ನಾನಿರೋದು ಇವತ್ತೊಂದು ಭೋಗ್ಯ ಮನೆಯಲ್ಲಿ, ಯಾವುದೇ ರೀತಿಯ ಒಂದು ಅಡಿ ಜಾಗ ತಗೊಂಡಿಲ್ಲ. ಅದು koragajjaniಗೆ ಗೊತ್ತು. ತಪ್ಪು ಮಾಡಿದ್ರೆ ಅಜ್ಜನೇ ನನಗೆ ಶಿಕ್ಷೆ ಕೊಡಲಿ. ಯಾವುದೇ ರೀತಿಯ ಹಣ ಬೇರೆ ರೀತಿ ಮಾಡ್ಕೊಂಡಿದ್ರೆ ಅಜ್ಜನೇ ನನಗೆ ಏನು ಕೊಟ್ಟರು ನಾನು ಅನುಭವಿಸೋಕ್ಕೆ ಸಿದ್ಧನಾಗಿದ್ದೀನಿ. ಇವಾಗ ನಾವು ಕಾನೂನಿಗೆ ನಾವು ವಿರೋಧವಾಗಿ ನಿಲ್ಲಂಗಿಲ್ಲ. ಎಷ್ಟೋ ಗುಡಿ ಗೋಪುರಗಳು ನಿಮಗೆ ಗೊತ್ತು, ಎಲ್ಲೆಲ್ಲೋ ಇದಾಗಿದೆ.
ಒಂದು ಸಣ್ಣ ಇದೊಂದು ಇಲ್ಲಿ ಯಾರು ಕೂಡ ಬರಬೇಡಿ, ಬೇರೆ ಕಡೆ ಮಾಡುವಾಗ ನಿಮ್ಮ ಮಾಹಿತಿ ಕೊಡೋರ್ಗೂ ಯಾರು ಬರಬೇಡಿ. ನಾಳೆ ಒಂದು 2 ಡೇಸಲ್ಲಿ ನಾನೇ ನಿಮಗೆ ಒಂದು ಮಾಹಿತಿ ಕೊಡ್ತೀವಿ. ಸರ್ ಇಲ್ಲ, ನಮ್ಮ ಮನೇಲೇ ಇದ್ದೆ. ಅದಾದಮೇಲೆ ಒಂದು ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಿದ್ದು ಹೋಗಿದ್ದೆ, ಕೋರ್ಟ್ಗೆ ಅಟೆಂಡ್ ಆಗಿದೆ. ನೋಡಿ ಬೇಕಾದ್ರೆ ಕೋರ್ಟಿಂದ ಬಂದಿರೋ ನೋಟಿಸ್ ಇದೆ, ಅದು ನಾನು ಇದು ತೋರಿಸ್ತೀನಿ. ನಾಳೆ ಒಂದು ಕೋರ್ಟ್ ತೀರ್ಪೈತೆ ಸರ್. ಅಪಪ್ರಚಾರ ಸಾವಿರ ಮಾಡ್ಕೊಳ್ಳಿ, ಅದಕ್ಕೆಲ್ಲ ನಾವು ತಲೆಗೊಡಿಸಲ್ಲ. ಯಾರೋ ಮಾಡಲಿ ಸರ್, ದೇವರಿದ್ದಾರೆ. ನೋಟಿಸ್ ಬಂದಮೇಲೆ ನಾವು ಕೋರ್ಟ್ಗೆ ಅಟೆಂಡ್ ಆಗಿದ್ದೀವಿ, ಪ್ರತಿ ಸಾರಿ ಕೋರ್ಟ್ಗೆ ಅಟೆಂಡ್ ಆಗಿದ್ದೀವಿ. 144 ಸೆಕ್ಷನ್ ಜಾರಿಯಾಗಿದೆ, 107 ಜಾರಿಯಾಗಿತ್ತು. ಕುಟುಂಬದಲ್ಲಿ ಒಂದು ಕಲಹ ಆಗಿತ್ತು. 140 ಕಾನೂನು ಮುಂದೆ ನಾವು ತಹಸೀಲ್ದಾರ್ಗೆ ಹೋಗಿತ್ತು ಅದು ಲೆಟ್ರು. ಅದು ಸರ್, ಅದು ಒಂದು ಪೋತಿ ಖಾತೆ ಆಗಿಲ್ಲ. ತಾತ ತೀರೋಗಿ ಒಂದು 6 ತಿಂಗಳು 7 ತಿಂಗಳಾಗಿತ್ತು. ಇವಾಗಲೂ 144 ಸೆಕ್ಷನ್ ಜಾರಿಯಾಗಿದೆ. ಅದಕ್ಕೆ ನಾನು ಕೂಡ ಇನ್ನೂ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಕಾನೂನು ನಾವು ಯಾರೂ ವಿರೋಧವಾಗಿ ನಿಲ್ಕೊಳಕ್ಕಾಗಿಲ್ಲ. 144 ಸೆಕ್ಷನ್ ಆಗಿದೆ, 107 ಕೇಸ್ ಇದಾಗಿದೆ, ನೋಟಿಸ್ ಆಗಿದೆ. ನಿಮ್ಗೇನೇ ಬೇಕಾದ್ರೆ ತಹಸೀಲ್ದಾರ್ ಕೋರ್ಟಲ್ಲಿ ಕೂಡ ಅಲ್ಲಿದೆ, ಕೇಸ್ ಇದೆ. ಭಕ್ತಾದಿಗಳು ಒಂದು ಇವಾಗ ತಾತ್ಕಾಲಿಕವಾಗಿ ದೇವಸ್ಥಾನ ಮುಚ್ಚಿದೆ. ಸಮಯದಲ್ಲಿ ಒಂದು ಬೇರೆ ಕಡೆ ಆದಾಗ ನಾವೇ ಕೂಡ ಒಂದು ಮಾಹಿತಿ ಕೊಡ್ತೀವಿ. ದಯವಿಟ್ಟು ಅಲ್ಲಿ ತನಕ ಯಾರು ಬರೋಕ್ಕೆ ಹೋಗಬೇಡಿ. ಎಲ್ಲ ಅರ್ಚಕ ಬೀಗ ಹಾಕ್ಬಿಟ್ಟು ಆ ಕಡೆ ಹೊಂಟೋಗಿದ್ದಾನೆ, ದುಡ್ಡೆಲ್ಲ ತಗೊಂಡು ಎದ್ಬಿಟ್ಟಿದ್ದಾನೆ ಅಂತ ಏನೇನೋ ಅಪಪ್ರಚಾರ ಮಾತುಗಳಿದ್ದಾರೆ. ದಯವಿಟ್ಟು ನಾವೆಲ್ಲೂ ಹೋಗಿಲ್ಲ, ಮೈಸೂರಲ್ಲೇ ಇದ್ದೀನಿ. ಮಕ್ಕಳು ಸ್ಕೂಲು ಸೇರಿಸ್ಬಿಟ್ಟು ನಾವು ಎಲ್ಲೋ ಹೋಗೋದ, ಸಣ್ಣ ಮಕ್ಕಳು ಬಿಟ್ಟು ನಾವೆಲ್ಲ ಹೋಗೋದ ಹೇಳಿ. ಇಲ್ದಿರೋದೆಲ್ಲ ಹೇಳಿದ್ದಾರೆ, ಅದು ಅಜ್ಜನೇ ಅವರಿಗೆ ಉತ್ತರ ಕೊಡಲಿ. ನಾವೆಲ್ಲೂ ಹೋಗಿಲ್ಲ, ಇಲ್ಲಿ ಮೈಸೂರು ನೆಲೆಯಲ್ಲೇ ಬಿಟ್ಟು ನಾವು ಎಲ್ಲೂ ಕದ್ರು ಹೋಗಿಲ್ಲ. 144 ಸೆಕ್ಷನ್ ಜಾರಿ ಆಗಿತ್ತು, 107 ಕೇಸ್ ಇತ್ತು, ಗಲಾಟೆ.